ಹೊಡೆದಿದ್ದಂಗೆ ಏನೋ ಮಳೆ ಏನೋ ಅತಿ ಹೆಚ್ಚಾಗಿ ಮಳೆ ಒಯ್ದುಬಿಟ್ರೆ ಇಷ್ಟಲ್ಲಿ ಏನು ಕೆಲಸ ಮಾಡಲ್ಲ. ಹಂಗಾಗಿ ಫಸ್ಟ್ನೇ ಬೆಳೆಯಲ್ಲಿ ನಮಗೇನು ಇದು ಸಿಕ್ಕಿಲ್ಲ, ಪ್ರಾಪರ್ಟಿ ಸಿಕ್ಕಿಲ್ಲ. ಅಲ್ಲಿಂದ ಅಲ್ಲಿಕ ಸರಿ ಹೋಯ್ತು ಹನ್ನೆರಡು ಎಕರೆ. ಹಂಗಾಗಿ ಹೋದ ವರ್ಷ ಏನು ಸಿಕ್ಕಿಲ್ಲ. ಈ ಸತಿ ಸುಮಾರಾಗಿ ಬಂದೈತೆ. ಸುಮಾರಾಗಿ ಬಂದೈತೆ ಅಂತಂದರೆ ನಾವು ಔಷಧಿಗಳು ಎಲ್ಲ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ವಿ. ಯಾರೇ ಬೆಳೀಲಿ ಸಿಕ್ಕಾಪಟ್ಟೆ ಶ್ರಮ ಖರ್ಚು ಮಾಡಬೇಕು. ಬೆಳಗ್ಗೆ ಎದ್ದರೆ ತೋಟ ನೋಡಬೇಕು, ಸಾಯಂಕಾಲ ಬಂದರೆ ತೋಟ ನೋಡಬೇಕು. ಹಂಗಿದ್ರೆ ಮಾತ್ರ ದಾಳಂಬ್ರಿ ನಾವು ಖುಷಿ ಪಡ್ಬೋದು. ಇಲ್ದಿರಿದ್ರೆ ನಾವು ಮನೆಯಲ್ಲಿರ್ತೀವಿ ಅಂತಂದರೆ ಖುಷಿ ಪಡೋಕ್ಕಾಗಲ್ಲ. ಈ ಸಣ್ಣ ಗಿಡ ತರಬೇಕಾದ್ರೆ ಸಣ್ಣ ಪಾಕೆಟಲ್ಲಿ ಬಂದಿತ್ತು, ಮಹಾರಾಷ್ಟ್ರದಿಂದ ಗಿಡ ತರಿಸಿದ್ದು. ಅದೆಲ್ಲ ಇಷ್ಟೇ ಬರ್ತದೆ, ನಾಲ್ಕು ಇಂಚ್ ಪಾಕೆಟು. ಆ ಪಾಕೆಟ್ ನೋಡಿದ್ರೆ ಅದು ಗಿಡ ನೇವಾಗಿ ಬೇರು ಬಿಡೋದಿಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ಕೆಂಪು ಮಣ್ಣು, ಗೊಬ್ಬರ ಎಲ್ಲ ಹಾಕ್ಬಿಟ್ಟು ನಾವು ಅದನ್ನು ಪಾಕೆಟ್ ಮಾಡಿದ್ವಿ. ಎರಡು ಎರಡು ಕೆ ಜಿ ಪಾಕೆಟ್ ಮಾಡ್ತೀವಿ. ಪಾಕೆಟ್ ಮಾಡಿ ಗಿಡನ ಇಷ್ಟು ಹೈಟ್ ಬೆಳೆಸ್ತೀವಿ, ಒಂದಡಿ ಗಿಡ ಬೆಳೆಸ್ತೀವಿ. ಬೆಳೆಸ್ಬಿಟ್ಟು ಮೂರು ತಿಂಗ್ ಎರಡು ತಿಂಗಳು ಗಿಡನ ನಾವು ಬೆಳೆಸ್ತೀವಿ. ಲಾಟ್ ಹಾಕ್ಬಿಟ್ಟು ಇದು ಮಾಡಿ ಟ್ರೆಂಚ್ ಮಾಡಿ ಆ ಟ್ರೆಂಚ್ ಒಳಗೆ ಹಾಕಿ ಅದನ್ನು ಗಿಡ ಬೆಳೆಸ್ಕೋತೀವಿ. ಬೆಳೆಸ್ಬಿಟ್ಟು ಆದಮೇಲೆ ತಿರ್ಗಾ ಮಾಮೂಲಿ ದಿಬ್ಬ ಹೊಡಿತೀವಿ. ದಿಬ್ಬ ಹೊಡೆದ್ಬಿಟ್ಟು ಗೊ ಲಾಗೋಡು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ದಿಬ್ಬ ಹೊಡೆದ್ಬಿಟ್ಟು ದಿಬ್ಬ ಹೊಡೆದಾದ್ಮೇಲೆ ಏನು ಮಾಡ್ತೀವಿ ಅಂದರೆ ಒಂದು ಸಿನ್ಕೆ ತಗೊಂಡು ಒಂದೊಂದು ಗುಣಿ ಮಾಡ್ತೀವಿ. ಅದಕ್ಕೆ ಕ್ಲೋರ ಹಾಕ್ಕೊಂಡು ಗಿಡ ಎಲ್ಲ ಇದು ತಿಂದುಬಿಡ್ತದೆ, ಈ ಗೊಣ್ಣೆ ಹುಳ ಎಲ್ಲ ಹೊಡೆದ್ಬಿಡ್ತದೆ. ಅದಕ್ಕೆ ಕ್ಲೋರ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಲಾಗೋಡು ಹಾಕಿ ಗಿಡನ ನಾವು ನಾಟಿ ಮಾಡ್ತೀವಿ. ನಾಟಿ ಮಾಡಿದ್ದು ಕರೆಕ್ಟಾಗಿ ಹದಿಮೂರು ತಿಂಗ್ಳಕ್ಕೆ ಹದಿಮೂರು ತಿಂಗಳು ಬೇಕು, ಹದಿಮೂರಿಂದ ಹದಿನಾಲ್ಕು ತಿಂಗಳು ನಾವು ಫಸಲು ಕಟಿಂಗ್ ಹಾಕಬೇಕಾದ್ರೆ. ಫಸಲು ಕಟಿಂಗ್ ಹಾಕೋಷ್ಟೊತ್ತಿಗೆ ನಾಲ್ಕು ಬಾರಿ ತಿರ್ಕ ಗಿಡನ ರೌಂಡ್ ಮಾಡಬೇಕು. ಗಿಡನ ರೌಂಡ್ ಮಾಡಬೇಕಾದ್ರೆ ಹೆಂಗಂದ್ರೆ ಹಂಗೆ ಹೋಗ್ಬಿಡ್ತದೆ ಗಿಡ. ಅದರ ಸುತ್ತು ಎಲ್ಲ ಸಿಕ್ಕೆಲ್ಲ ತೆಗೆದುಬಿಟ್ಟು ಅದನ್ನು ಸ್ಟಡಿ ಮಾಡಬೇಕು, ಗಿಡನ ನೇರ ಮಾಡಬೇಕು. ನೇರ ಮಾಡಿದ್ದಾದಮೇಲೆ ರೌಂಡ್ ಬರ್ತಾ ಇರ್ತಿರಲ್ಲ, ರೌಂಡ್ ಮಾಡಿಬಿಟ್ಟು ಒಂದು ಎರಡು ತಿಂಗಳು ಬಿಡ್ತಾರೆ. ಎರಡು ತಿಂಗಳು ಬಿಟ್ಟಾದಮೇಲೆ ಕರೆಕ್ಟಾಗಿ ಹದಿನಾಲ್ಕು ತಿಂಗಳಾಗಿರ್ತದೆ. ಹದಿನಾಲ್ಕು ತಿಂಗ್ಳಿಗೆ ತಿರ್ಗಿ ಮಾಮೂಲಿ ನಾವು ಕಟಿಂಗ್ ಹಾಕ್ತೀವಿ. ಕಟಿಂಗ್ ಹಾಕಿದ್ದಾದಮೇಲೆ ಇಷ್ಟಾಲ್ ಅಂತ ಹೊಡಿಬೇಕು, ಏನು ಫ್ಲವರ್ ಸೆಟ್ ಆಗಾಕ. ಇಷ್ಟಾಲ್ ಹೊಡೆದು ಇದ್ದಂಗೆ ಏನೋ ಮಳೆ ಏನೋ ಅತಿ ಹೆಚ್ಚಾಗಿ ಮಳೆ ಒಯ್ದುಬಿಟ್ರೆ ಇಷ್ಟಾಲ್ ಏನು ಕೆಲಸ ಮಾಡಲ್ಲ. ಹಂಗಾಗಿ ಫಸ್ಟ್ನೇ ಬೆಳೆಯಲ್ಲಿ ನಮಗೇನು ಇದು ಸಿಕ್ಕಿಲ್ಲ, ಪ್ರಾಪರ್ಟಿ ಸಿಕ್ಕಿಲ್ಲ. ಅಲ್ಲಿಂದ ಅಲ್ಲಿಕ ಸರಿ ಹೋಯ್ತು ಹನ್ನೆರಡು ಎಕರೆ. ಹೋದನೇ ವರ್ಷ ಏನಾಗಿತ್ತು, ಒಂಬತ್ತು ಏಳುವರೆ ಎಕರೆ ಇತ್ತು. ಏಳುವರೆ ಎಕರೆನಲ್ಲಿ ಏನಾಯಿತು, ನಮಗೆ ಅಷ್ಟೊಂದು ಇದು ಬರಿಲ್ಲ, ಅದು ಎಡವಟ್ಟಾಗ್ಬಿಡ್ತು. ಎಲ್ಲ ಸಣ್ಣ ಗಿಡ ಇತ್ತು. ಒಂದು ಎಕರೆಗೆಲ್ಲನೂ ಎರಡು ಟನ್ನು ಎರಡೂವರೆ ಟನ್ ಬಂತು. ಹಂಗಾಗಿ ಹೋದನೇ ವರ್ಷ ಏನು ಸಿಕ್ಕಿಲ್ಲ. ಈ ಸತಿ ಸುಮಾರಾಗಿ ಬಂದೈತೆ. ಸುಮಾರಾಗಿ ಬಂದೈತೆ ಅಂತಂದರೆ ನಾವು ಔಷಧಿಗಳು ಅವೆಲ್ಲ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ವಿ. ಅಲ್ಲಿಗೂ ಈ ಸತಿ ಮಳೆ ಸಿಕ್ಕಾಪಟ್ಟೆ ಮಳೆ ಹಿಡ್ಕೊಂಡು ಎರಡು ತಿಂಗಳು ಕಟಿಂಗ್ ಹಾಕಿದಾಗ ಎರಡು ಎರಡೂವರೆ ತಿಂಗಳು ಪೂರ್ತಿ ಹಿಡ್ಕೊಂಬಿಡ್ತು. ಹಿಡ್ಕೊಂಡಾಗ ಏನಾಯಿತು, ಫ್ಲವರ್ ಸೆಟ್ಟಾಗಿಲ್ಲ. ತೀರ್ಗ ಆಮೇಲೆ ಏನೋ ದೇವ್ರ ದಯದಿಂದ ಸೆಟ್ಟಾಯಿತು. ಸೆಟ್ಟಾಗಿದ್ದಕ್ಕೆ ಏನಾಯಿತು, ಇವಾಗ ಸುಮಾರಾಗಿ ಬಂದೈತಿ. ಒಂದು ಒಂದು ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಬರ್ತದೆ ಏನೋ ಇವಾಗ ಸ್ವಲ್ಪ ಪರವಾಗಿಲ್ಲ ಇರೋದ್ರಲ್ಲಿ. ಔಷಧಿಗಳದ್ದು ಇದೆಲ್ಲ ತುಂಬ ಕಷ್ಟ ಐತೆ.
ಇದರಲ್ಲಿ ನಾವು ಎರಡೊಂದು ಮಾತಿಲ್ಲ, ಇವು ಯಾರೇ ಬೆಳೀಲಿ ಸಿಕ್ಕಾಪಟ್ಟೆ ಶ್ರಮ ಖರ್ಚು ಮಾಡಬೇಕು. ಬೆಳಗ್ಗೆ ಎದ್ದರೆ ತೋಟ ನೋಡಬೇಕು, ಸಾಯಂಕಾಲ ಬಂದರೆ ತೋಟ ನೋಡಬೇಕು. ಹಂಗಿದ್ರೆ ಮಾತ್ರ ದಾಳಂಬ್ರಿ ನಾವು ಖುಷಿ ಪಡ್ಬೋದು. ಇಲ್ದಿರಿದ್ರೆ ನಾವು ಮನೆಯಲ್ಲಿರ್ತೀವಿ ಅಂತಂದರೆ ಖುಷಿ ಪಡೋಕ್ಕಾಗಲ್ಲ. ನಾವು ಬೆಳಗ್ಗೆ ಆರು ಗಂಟೆಗೆ ಬಂದೆ, ಈಗ ಗಿಣಿ ಉಡ್ತಿ ಈ ಚಿಕ್ಕಾಪಟ್ಟೆ ಕಷ್ಟ ಕಾಟ. ನಮ್ಮ ಮಗ ಇದ್ದಾರೆ, ನಮ್ಮ ಮಗ ಬ್ಲೋವರಾಗ ಔಷಧಿ ಹೊಡ್ಕೊಂಡು ಹೊರಟೋಗ್ತಾನೆ. ಆ ಬ್ಲೋವರಾಗ ಔಷಧಿ ಹೊಡ್ಕೊಂಡು ಹೊರಟೋದ್ಮೇಲೆ ಇಲ್ಲಿ ತೋಟದ ಹತ್ರ ಕಾವಲಿರ್ಬೇಕಲ್ಲ. ನಾನು ಬೆಳಿಗ್ಗೆ ಬಂದರೆ ಸಾಯಂಕಾಲ ಹೋಗೋದು. ಹಿಂಗೆ ಕಾವಲಿದ್ಕೊಂಡು ಕೆಲಸ ಮಾಡ್ಕೊಂಡು ಇಲ್ಲಿ ಗಿಡ ಸಿಕ್ಕು ತೆಕ್ಕೊಂಡು ಕೆಳಗಡೆ ಸಿಕ್ಕು ತೆಗಿಬೇಕು, ಅಂಬು ಕಟ್ಟೋದು.
ಹಮ್ಮು ಕಟ್ಟೋದು.
ಈ ಕಾಯಿಗಳು ಈ ಬಿದ್ದೋಗಿರ್ತವೆ, ಗಾಳಿ ಕಾ ಬಿದ್ದೋಗಿರ್ತವೆ, ಅವನ್ನೆಲ್ಲ ಕಟ್ಟಿ ರೆಡಿ ಮಾಡ್ಕೊಂಡು ಇದು ಮಾಡಬೇಕು. ಇಲ್ಲ ಅಂದರೆ ಕೆಳಗೆ ಬಿದ್ದರೆ ಅವೆಲ್ಲ ಹೊರಟೋಗ್ತವೆ. ಹುಳ ಹೊಡೆಯೋದು, ರಬ್ಬರ್ ಹುಳ ಬರ್ತದೆ ಈ ಹುಲ್ನಲ್ಲಿ. ರಬ್ಬರ್ ಹುಳ ರಬ್ಬರ್ ಹುಳ ಏನು ಮಾಡ್ತದೆ ಅಂದರೆ ಎಲ್ಲ ಹೋಲ್ ಮಾಡ್ತದೆ. ಹೋಲ್ ಮಾಡಿಬಿಟ್ಟು ಆ ಹೋಲೊಳಗೆಲ್ಲ ಕ್ಲೀನಾಗಿ ಕುಲ್ಲೋಗಿ ಕೆಳಗೆ ಕಾಯಿ ಉದುರುತ್ತದೆ. ಆ ಒಂದು ಇದರಿಂದ ಈ ನಮ್ಮ ದಾಳಂಬ್ರಿ ಗಿಡ ಮಾಡಿರೋದು ನಾವು ಇವಾಗ ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು ನಾವು. ಇವಾಗ ಎರಡನೇ ಬೆಳೆ ಇದು. ಇವಾಗ ಹೊಸ್ದಾಗಿ ಒಂದು ಆರು ಎಕರೆ ಗಿಡ ಮಾಡಿದ್ದೀವಿ ತಿರ್ಗಾ ಎಲ್ಲ. ಅದು ಒಂದು ಎಂಟು ತಿಂಗಳ ಗಿಡ, ಎಂಟು ತಿಂಗಳ ಗಿಡ ಅದೂ ಸುಮಾರು ಚೆನ್ನಾಗೈತೆ ಎಲ್ಲನೂ. ಮುಂದೆ ವರ್ಷ ಒಂದು ಇಲ್ಲೇ ಹದಿನೈದು ಎಕರೆ ಆಗ್ತದೆ. ಹದಿನೈದು ಎಕರೆ ನಾವು ರೆಡಿ ಮಾಡಿದ್ದೀವಿ. ಹೆಂಗೆ ಇರೋದ್ರಲ್ಲೇ ನಮಗೆ ಖುಷಿ ಕೊಟ್ಟೈತೆ ಇದು.
ಇದನ್ನು ಹೊರತುಪಡಿಸಿ ಬೇರೆ ಏನು ಬೆಳೆಗಳಾಕಿ?
ಬೇರೆ ಇದೆ. ಮೊನ್ನೆ ಬೆಳೆನಲ್ಲೇ ಕಟ್ ಮಾಡೋರು ಇದ್ದರೆ ಎಲ್ಲ ಉದುರೋಯ್ತು. ಆ ದ್ರಾಕ್ಷಿ ಏನಾಯಿತು ಅಂತಂದರೆ ಐವತ್ತು ಅರವತ್ತು ರೂಪಾಯಿ ಇತ್ತು ನಮ್ಮದೆಲ್ಲ. ಇನ್ನೇನು ಒಂದು ವಾರದಾಗ ಕಟ್ ಮಾಡಬೇಕು ಅಂತಂದರೆ ಆವಾಗ ಏನಾಯಿತು, ಯಾರೋ ವ್ಯಾಪಾರ ಹದಿನೈದು ರೂಪಾಯಿ ಕೊಟ್ವಿ. ಹದಿನೈದು ರೂಪಾಯಿ ಕೊಟ್ಟರೆ ಅವನು ಕಟ್ ಮಾಡೋಷ್ಟೊತ್ತಿಗೆ ಬಂದು ಹತ್ತು ರೂಪಾಯಿ ಅಂದ. ಹೋಗ್ಲಿ ಕಟ್ ಮಾಡಪ್ಪ ಅಂದರೆ ಕಟ್ ಮಾಡಿಬಿಟ್ಟು ಏಳು ರೂಪಾಯಿ ಕೊಟ್ಟ. ಏನು ಈ ಮೂವತ್ತು ಟನ್ ದ್ರಾಕ್ಷಿನ ಹತ್ತು ಟನ್ ಕಟ್ ಮಾಡ್ದೆ, ಇನ್ನು ಇಪ್ಪತ್ತು ಟನ್ ಅದರೊಳಗೆ ಉದುರೋಯ್ತು, ಎಲ್ಲ ಉದುರೋಯ್ತು.
ಟೊಮೊಟೊ ಇದೆ.
ಟೊಮೊಟೊ ಒಂದು ಎರಡು ಎಕರೆ ಇದೆ, ಅದೂ ಬಹು ಚೆನ್ನಾಗಿದೆ. ಈಗೇನೋ ಐನೂರ ಐನೂರು ರೂಪಾಯಿ ರೇಟ್ ಇದೆ, ಸುಮಾರು ಪರವಾಗಿಲ್ಲ. ಇವತ್ತು ಶಾಂಪಲ್ ಕೀಳ್ತಾ ಇದ್ದಾರೆ. ಏನೋ ಏನು ಮಾಡ್ತದ ಗೊತ್ತಿಲ್ಲ. ಏನು ನಾಳೆ ಒಂದು ದಿವಸ ಇದ್ದಿದ್ದ ರೇಟ್ ಇವತ್ತಿದ್ದ ರೇಟ್ ನಾಳೆ ಇರಲ್ಲ. ನಾ ಅಷ್ಟೇ.
ಒಟ್ನಲ್ಲಿ ನೀವು ಕೃಷಿ ಮಾಡೋದ್ರಲ್ಲಿ ಒಳ್ಳೆ ಖುಷಿ ಇದೆ.
ತುಂಬ ಖುಷಿ ಇದೆ ನಮಗೆ. ಅದು ಬಿಟ್ಟರೆ ನಮ್ಗೆ ಬೇರೆ ಇದಿಲ್ಲ. ನಮ್ಮ ರೈತರಾಗಿ ನಮ್ಮ ಭೂಮಿ ಭೂಮಿ ಬಿಟ್ಟರೆ ಬೇರೆ ಇನ್ನೇನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದರಿಂದ ನಾವು ಭೂಮಿನೇ ನಂಬ್ಕೊಂಡು ಖುಷಿನಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
ಇದು ವರ್ಷಕ್ಕೊಂದು ಬೆಳೆ. ಇದು ಒಂದು ಸಿಕ್ಸ್ ಮಂತ್ಸ್ಗೆ ಕಟಿಂಗ್ ಮಾಡಿದ್ರೆ ಸಿಕ್ಸ್ ಮಂತ್ಸು ಹಾರ್ವೆಸ್ಟ್ ಬಿಡಬೇಕಾಗುತ್ತೆ. ಹಾರ್ವೆಸ್ಟ್ ಬಿಟ್ಟಲ್ಲಿ ನಾವು ನೀರು ಒಂದು ಮಂತು ನೀರು ಕ್ಲೋಸ್ ಮಾಡಬೇಕಾಗುತ್ತೆ, ನೀರೇನು ಬಿಡೋಂಗಿಲ್ಲ. ಬಿಟ್ಟಲ್ಲಿ ಅದು ಹಾರ್ವೆಸ್ಟ್ ಆಗಿ ಮಾಮೂಲಿ ಗಿಡ ಗಿಡ ಸ್ಟ್ರೆಂತ್ ಆದಮೇಲೆ ಮಾಮೂಲಿ ಕಟ್ ಮಾಡಿದ್ಮೇಲೆ ತಿರುಗಿ ಮಾಮೂಲಿ ಹೂವು ಹೂವು ಬಂದರೆ ಫ್ಲವರ್ ಸೆಟ್ ಆಗುತ್ತೆ. ಫ್ಲವರ್ ಸೆಟ್ ಆದಮೇಲೆ ಮಾಮೂಲಿ ನಾವು ಡ್ರಿಪ್ ಇರಿಗೇಷನ್ ಮಾಡ್ಕೊಂಡು soil test soil soil test ಮಾಡಿಸಿರ್ತೀವಲ್ಲ, ಸಾಯಿಲ್ಗೆ ಯಾವ್ದು ಕಡಿಮೆ ಆಗಿದೆ, ಯಾವ ಅಂಶ ಕಡಿಮೆ ಆಗಿದೆ, ಜಿಂಕು, ಬೋರಾನು, ಮೆಗ್ನೀಷಿಯಮ್ಮು ಆ ಥರ ಎಲ್ಲ ಬಿಟ್ಕೊಂಡು ಮಾಮೂಲಿ ಸ್ಪ್ರೇ ಮಾಡಬೇಕಾಗ್ತದೆ. ಸ್ಪ್ರೇಯಲ್ಲಿ ಮಾಮೂಲಿ ಮಾಮೂಲಿ ಬರೋದು ಫಸ್ಟ್ ಬರೋದು ಹೂವು ಹೂವು ಫ್ಲವರ್ ಸೆಟ್ ಆಗೋದಕ್ಕೆ ಡಿಲಿಗೇಟು, ಆಮೇಲೆ ಬ ಬೆನಿ ಅವೆಲ್ಲ ಮಾಡಬೇಕಾಗುತ್ತೆ ಟ್ರಿಪ್ಸ್ಗೆ.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟು ರೋಗಕ್ಕೆ ಡೋನಿ ಡೋನಿ ಪಾಸು, ಡಿಲಿಗೇಟು ಆ ಥರ ಮಾಮೂಲಿ ಹೋಗ್ಬೇಕಾಗುತ್ತೆ.
ಹ್ಞೂ ಒಂದು ಸರಿ ಹಣ್ಣು ಈಗ ಹಣ್ಣು ಕಟ್ ಮಾಡಿದ್ದಾದಮೇಲೆ ಅದಕ್ಕೆ ಮತ್ತೆ ಯಾವ ರೀತಿ ಅದನ್ನು ಪೋಷಣೆ ಮಾಡಬೇಕು?
ಹಣ್ಣು ಕಟ್ಟಾದಮೇಲೆ ಮಾಮೂಲಿ ತಿರ್ಗಾ ತೊಟ್ಟಿ ಗೊಬ್ಬರ ಹಾಕಬೇಕಾಗುತ್ತೆ. ತೊಟ್ಟಿ ಗೊಬ್ಬರ ಹಾಕಿ ಮಾಮೂಲಿ D A P, potash, zinc, boron, magnesium ಎಲ್ಲ ಹಾಕಿ ಮಾಮೂಲಿ ಮಣ್ಣು ತಿರ್ಗಾ ಮುಚ್ಚಿದ ಮೇಲೆ ತಿರ್ಗಿ ಮಾಮೂಲಿ ನೀರು ಬಿಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀರು ಬಿಟ್ಟು ಪೊಟ್ಯಾಶು, ತಿರ್ಗಾ ಡ್ರಿಪ್ಪಲ್ಲಿ ಪೊಟ್ಯಾಶ್ ಅಂತ ಐಟಮ್ ಎಲ್ಲ ಬಿಟ್ಟಬೇಕಾಗುತ್ತೆ.
ಹಾಂ, ಈಗ ಒಂದು ಗಿಡದಲ್ಲಿ ಎಷ್ಟು ಕೆ ಜಿ ಹಣ್ಣು ನಿರೀಕ್ಷೆ ಮಾಡಿದ್ದೀರಿ?
ಒಂದು ಗಿಡದಲ್ಲಿ ಒಂದು ಇಪ್ಪತ್ತೈದು ಕೆ ಜಿ ನಿರೀಕ್ಷೆ ಮಾಡಿದ್ದೀವಿ.
ಹಾಂ, ಹೋದ ವರ್ಷ ಹೆಂಗೆ ಬಂದಿತ್ತು, ಈ ವರ್ಷ ಹೆಂಗಿದೆ?
ಹೋದ ವರ್ಷ ಸ್ವಲ್ಪ ಕಡಿಮೆ ಬಂದಿತ್ತು. ಸಣ್ಣ ಸ ಸಸಿ ಫಸ್ಟ್ ಫಸ್ಟ್ನೇ ಕ್ರಾಪ್ ಸ್ವಲ್ಪ ಕಡಿಮೆ ಬಂದಿತ್ತು. ಎರಡನೇ ಕ್ರಾಪು ಚೆನ್ನಾಗಿ ಬಂದಿದೆ. ಅದು ಬ ಮಳೆಯಿಂದ ಸ್ವಲ್ಪ ಕಡಿಮೆ ಆಗಿದೆ.
ಎಷ್ಟು ವರ್ಷದ ಬೆಳೆ ಇದು?
ಇದು ಎರಡು ವರ್ಷದ ಬೆಳೆ, ಎರಡನೇ ಸ್ಕಾಪ್ ಬಂದಿರೋದು. ಗಿಡ ಸಸಿ ಮೂಟು ಸಸಿ ನಟ್ಟಿ ಮೂರು ವರ್ಷ ಆಗಿದೆ. ಇದು ಎರಡು ವರ್ಷ ಮೂರು ಎರಡನೇ ಸ್ಕಾಪ್ ಬಂದಿರೋದು ನಮ್ಮದು.
ಹಾಂ, ಈಗ ಬೇರೆ ಈ ಹಣ್ಣುಗಳಿಗೆ ಏನೇನು ಕಾಟ ಇದೆ?
ಉಡ್ತಿ ಕಾಟ ಬರುತ್ತೆ, ಆಮೇಲೆ ಗಿಣಿ ಕಾಟ ಇದೆ. ಹಣ್ಣಾಗೋ ಟೈಮಲ್ಲಿ ಗಿಣಿ ಕಾಟ ಬರ್ತದೆ. ಲಾಸ್ಟು ಫೈವ್ ಮಂತ್ ಒಂದು ದೇಶ ಆದಮೇಲೆ ಗಿಣಿ ಕಾಟ ಬರ್ತದೆ, ಉಡ್ತಿ ಕಾಟ.
ಅದನ್ನು ನಿಯಂತ್ರಣ ಮಾಡೋಕ್ಕೆ ಹೆಂಗೆ ಪ್ಲ್ಯಾನ್ ಮಾಡಿದ್ದೀರಾ ನೀವು?
ನಿಯಂತ್ರಣ ಮಾಡೋಕ್ಕೆ ಎಗ್ರೆ ಈಗ ಬೋನ್ ಬರ್ತಲ್ಲ, ಬೋನ್ ಇಟ್ಟಿದ್ದೀವಿ, ಸುತ್ತು ತೋಟ ಸುತ್ತು ಬೋನ್ ಇಟ್ಟಿದ್ದೀವಿ.
ಹಾಂ, ಅದನ್ನೆಲ್ಲ ಇದು ಮಾಡಿ.
ಹ್ಞೂ, ಇದು ಮಾಡೋಕ್ಕೆ ಇಲ್ಲಿ ಪಾಷಾಣ ಹಾಕ್ತೀವಿ.
ಇಲಿ ಪಶಣ ಹಾಕಿದೆ.
ಇಲ್ಲಿ ಪಾಷಾಣ ಕಾಯಿ ಮೇಲೆ ಎಲ್ಲಿ ಕಚ್ಚಿರುತ್ತೆ ಅಲ್ಲ, ಅಲ್ಲೇ ಎಲ್ಲಿ ಕಚ್ಚಿರುತ್ತೆ ಅಲ್ಲೇ ಬಂದು ಕಚ್ಚುತ್ತೆ. ನೆಕ್ಸ್ಟ್ ಬರಬೇಕಾದ್ರೆ ಉಡ್ತಿ ಬರಬೇಕಾದ್ರೆ ನೆಕ್ಸ್ಟ್ ಎಲ್ಲಿ ಕಚ್ಚಿ ಅಲ್ಲೇ ಕಚ್ಚುತ್ತೆ. ಹುಳಿ ಇಲಿ ಪಾಷಾಣ ಹಾಕಿದ್ರೆ ಅಲ್ಲಿ ಬಂದು ಅದು ಡೆತ್ತಾಗುತ್ತೆ.
ಇದು ಖುಷಿ ಇದೆಯಾ ನಿಮಗೆ? ಖುಷಿ ಇದೆಯಾ ಈ?
ಖುಷಿ ಇದೆ, ಇದು ಬೆಳೆಯೋದು ಖುಷಿ ಇದೆ ಸರ್.
ಹಾಂ, ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿದೆ?
ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿದೆ.
ಇದರಲ್ಲಿ ನಾವು ಔಷಧಿ ಮಾಡಬೇಕಾದ್ರೆ ಈ ಸಾಯಂಕಾಲ ಟೈಮೇ ಔಷಧಿ ಮಾಡಬೇಕು.
ಹಾಂ ಹಾಂ
ಅಂದರೆ ಎಲ್ಲ ಮಚ್ಚೆ ಥರ ಬರ್ತೈತೆ ನೋಡಿ, ಈ ಥರ ಇದು ಈ ಥರ ಮಚ್ಚೆ ಬರ್ತೈತೆ ಬಿಸಿಲಿನಲ್ಲಿ ಮಾಡಿದ್ರೆ.
ಹಾಂ ಹಾಂ, ಸಾಯಂಕಾಲ ಟೈಮೇ ಮಾಡಬೇಕು ಅದು.
ಸಾಯಂಕಾಲ ಮೂರು ಗಂಟೆ ಮೇಲೆ ನಾಲ್ಕು ಗಂಟೆ ಬಿಸಿಲಿನಲ್ಲಿ ಹೊಡೆದು
ಅದು ಅದನ್ನೇನಂತ ಕರಿತೀರಿ ನೀವು?
ಇದು ಇದೇನೋ ಮಚ್ಚೆ ಅಂತ ಒಂಥರ ಕಪ್ಪು ಕಲರ್ ಬಂದ್ಬಿಡ್ತದೆ ಇದು.
ಹಾಂ,
ಇದಕ್ಕೆ ನಾವು ಸನ್ಬರ್ನ್ ಯಾವಾಗಂದರೆ ಈ ಹೀಟ್ ಜಾಸ್ತಿ ಇರ್ತದಲ್ಲ ಬಿಸಿಲು, ನಾವು ಔಷಧಿ ಹೊಡೆದು ತಕ್ಷಣನೇ ಬಿಸಿಲು ಹಂಗೆ ಬಂದ್ಬಿಡ್ತದಲ್ಲ.
ಸನ್ಬರ್ನು. ಹ್ಞೂ,
ಎರಡು ವಾರ ತಿಂಗಳು ಕಾಯಿ ಕೀಳ್ತಿರೋದನ್ನ ನಿಲ್ಲಿಸ್ಬೇಕು. ನಿಲ್ಲಿಸಿಲ್ಲ ಅಂದರೆ ಎಲ್ಲ ಸನ್ಬರ್ನ್ ಜಾಸ್ತಿ ಬರ್ತದೆ, ಹಂಗಾಗುತ್ತೆ.
ನಿಮ್ಮ ಪಾಡಕ್ಕೆ ನೀವು ಕೆಲಸ ಮಾಡಿ. ಅವು ಸಣ್ಣ ಆ ರೆಂಬೆಗಳು ಬರಬಾರ್ದಲ್ಲ, ಅವು ಬಂದರೆ ಸ್ವಲ್ಪ ಏಳಿಗೆ.
ಇದೈತಲ್ಲ ಇದು, ಇದನ್ನು ಬಿಡೋಂಗಿಲ್ಲ.
ಹಾಂ ಹಾಂ
ಇದನ್ನು ಬಿಟ್ಟರೆ ಗಿಡ ಡೆವಲಪ್ ಸತು ಸಿಕ್ಕೋದಿಲ್ಲ, ಎಲ್ಲ ಪೂರ್ತಿ ಇದೇ ತಿಂದಾಕ್ಬಿಡ್ತದೆ.
ಹಾಂ.
ಈ ಥರ ಆಗ್ತದೆ. ಈ ಹುಲ್ಲು ಬುಡದ ಹತ್ರ ಹಿಂಗೆ.
ನೋಡೋಣ ಜಾಸ್ತಿ.
ಕೋಳಿ ಫಾರ್ಮ್ ಇದೆ.
Hello hello.